ಅಂದರೆ ಈಗ ಉದಯ್ ಮುನಿಯಾಲ್ ಅವರು ಇದ್ದಾರಲ್ಲ, ಅವ್ರ ಶಿಷ್ಯ ಅವನು. ಕೃಷ್ಣ ಶೆಟ್ಟಿ ನನ್ನನ್ನು ಸಾಕಷ್ಟು ಸಲ ಕಾಂಟ್ಯಾಕ್ಟ್ ಮಾಡ್ದ, ಮಂಜುನಾಥ್ ಬಂಡವರವರು ಮನೆ ಹತ್ರ ಕರ್ಕೊಂಡೋದ. ಅಂದರೆ ನೀನು ಸುಳ್ಳು ಹೇಳಬೇಕು, ನನಗಂತ ಸುಳ್ಳು ಹೇಳುವಂಥ ನನ್ನ ಸ್ಥಿತಿ ಇಲ್ಲ.
ಅಲ್ಲಿ ಯಾಕೆ ಕರ್ಕೊಂಡು ಹೋಗ್ತಾರೆ?
ಅವ್ರದ್ದು ಅವ್ರ ರಾಜಕೀಯ. ಇವತ್ತು ಉದಯ್ ಶೆಟ್ಟಿ ನನಗೆ, ನಾನು ಹೇಳಿದೆ, ನಿನ್ನ ನಾಯಕ ಅಂದ್ರೆ ಯಾವನಾದ್ರೆ ನನಗೇನಪ್ಪ ನಿನ್ನ ನಾಯಕ ಆದರೆ?
ಏನು ಇವತ್ತು ಬಂದಿದ್ರು?
ಹಾಂ ಹೌದು. ಅವನು ಮತ್ತೊಂದು, ಹಾಂ, ಉದಯ್ ಮುನಿಯಾಲು ಬಂದರು.
ಯಾರು ಯಾರು ಬಂದಿದ್ರು?
ನನಗೆ ಕೆಟ್ಟದಾಗಿ ಬಂದ್ರ, ನಿನ್ನ ನಾಯಕ ಅದು ಏನು, ನೀನು ಬಿಲ್ಲವ, ನೀನು ಬಿಲ್ಲವರು ಸಪೋರ್ಟ್ ಮಾಡ್ತೀನಿ ನೀನು. ನಾನು ಒಂದೇ ಒಂದು ಕ್ವಶನ್ ಕೇಳ್ತೀನಿ, ಇವರಿಗೆ ಕಲಾವಿದ್ರ ಮೇಲೆ ಕೋಪನೋ ಅಥವಾ ಬಿಲ್ಲಾವಿದ್ರ ಮೇಲೆ ಕೋಪನೋ ಅಥವಾ ಸುನೀಲ್ ಕುಮಾರ್ ಅವ್ರ ಕೋಪನೋ ಅವ್ರ ಮೇಲೆ ಕೋಪನೋ ಗೊತ್ತಿಲ್ಲ. ಅದು ನಾನೊಬ್ಬ ಆರ್ಟಿಸ್ಟ್, ನಾನು ಯಾವ ಜಾತಿಗೂ ಸೀಮಿತವಾಗಿಲ್ಲ. ಅದು ಇವರು ಜಾತಿಯಿಂದ ನನಗೆ ಬೈತಾ ಇದ್ದಾರೆ. ಅದು ನನ್ನ ಕೀಳು ಜಾತಿಲಿ ಹುಟ್ಟಿದ ತಪ್ಪು. ನಾನು ಹಂಗಂದ್ರೆ ಕಲಾವಿದನಾಗಿ ಮಾಡೋದೇ ಕೆಲಸ ಮಾಡಬಾರ್ದು. ಅಷ್ಟರ ಮಟ್ಟಿಗೆ ಹರಾಜು ಮಾಡ್ಬಾರ್ದು. ಉದಯ್ ಕುಮಾರ್ ಹೋಗಲಿ, ಪೊಲೀಸರು ಬಂದಿದ್ದಾರೆ, ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ. ಉದಯ್ ಮನೆ ಸೆಟ್ರವ್ರಿಗೆ ಏನು ಕೆಲಸ ಇದೆ? ಅವ್ರಿಗೆ ಏನು ಕೆಲಸ ಇದೆ? ಇಲ್ಲೇ ನನ್ನ ಸ್ಟುಡಿಯೋ ಬಂದು ನನಗೆ ಬೈಯೋದು, ನನಗೆ ಹರಾಜ್ಮೆಂಟ್ ಮಾಡೋದು, ನನಗೆ ಒಂದು ಅವರು ಹೊಡೆಯೋ ರೀತಿಯಲ್ಲೇ ಇದ್ದಾರೆ ಅವರು.
ಅಲ್ಲ, ಯಾಕೆ ಬಂದ್ರು?
ಅದು ಗೊತ್ತಿಲ್ಲ ಅವ್ರಿಗೆ. ಅವ್ರು ನಾನು ಸುಳ್ಳು ಹೇಳ್ಬೇಕಂತ, ನಾನು ಏನು ಸುಳ್ಳು ಹೇಳಬೇಕು?
ಯಾವ ಥರ?
ಸುಳ್ಳು ಅಂತ ಹೇಳಿದ್ರೆ ಈಗ ಮೆಟೀರಿಯಲ್ ನನಗೆ ಕಂಚಿನ ಮಾಡ್ತಾ ಇದ್ದೆ, ಕಂಚಲ್ಲಿದೆ, ಅದು ಕಂಚು ಮೆಟೀರಿಯಲ್ ಅಲ್ಲ ಅಂತ ಹೇಳ್ಬೇಕು. ಅದು ಏನದು, ಇದು ಅರ್ಥ ಏನಂತ ಅರ್ಥ ಇದೆ? ನಾನು ಬೇಡ, ನನಗೆ ಬೇಡ ಬೇಡ, ನನಗೆ ವರ್ಕು ಬೇಡ, ಯಾವುದೂ ಬೇಡ. ನಾಯಕ ಯಾವ ನಾಯಕ ಬರ್ತೀಯಪ್ಪ ನೀನು ಅಂತಾರೆ. ನಾನು ನೀನು ಏನು ದೊಡ್ಡ ನಾಯಕ ಅಂದ್ರೆ ನೀನು ಕೊತ್ವಾಲ ನೀನು, ನಿನಗೆ ಹಾಗೆ ನನಗೆ ಧಮಕಿ ಹಾಕ್ತಾರೆ, ನನಗೆ ಹಂಗೆ ಗೊತ್ತು ಹಿಂಗೆ ಗೊತ್ತು ನನಗೆ ಅಂತ ಧಮಕಿ ಹಾಕೋಣ. ಆಮೇಲೆ ಹೇಳ್ತೆ, ನಾನು ಹೇಳಿದೆ, ಸರ್ ನಾನು ಜಾತಿಯಿಂದ ನೋಡ್ಕೊಂಡು ಬಂದಿಲ್ಲ, ನೀ ಏ ನನಗೆ ಗೊತ್ತು ಕಣೆ, ನೀನು ಬಿಲ್ಲವ ನೀನು ಅಂದರೆ ಸುನೀಲ್ ಕುಮಾರ್ ನೀನು ಬಿಲ್ಲವ, ನೀನು ಸಪೋರ್ಟ್ ಮಾಡ್ತಾ ಇದೀಯ, ಅದಕ್ಕೆ ನೀ ಇಷ್ಟು ಸುಳ್ಳು ಹೇಳ್ತಾ ಇದೆಯಾ ಅಂತಾರೆ. ನನಗೆ ಬಿಲ್ಲವ ಅಂತ ಜಾತಿ ಇದೆಯಾ, ನಾನು ಕಲಾವಿದ ಅನ್ನೋದು ಜಾತಿ. ಹೋಗ್ಲಿ, ಮುನಿಯವ್ರಿಗೆ ಏನು ಕೋಪ ಬಿಲ್ಲವ್ರ ಮೇಲೆ? ಯಾಕೆ ಬಿಲ್ಲವ್ರು ಯಾರು ಇವ್ರಿಗೆ ಓಟ್ ಹಾಕಿಲ್ವಾ? ಹಾಕಿದ್ದಾರೆ. ಅದು ಬಿಲ್ಲವ್ರಿಗೆ ಬರ್ತ್ನಾಲ ಬರೋಂಥದ್ದು ಏನಿದೆ? ಹಾಗೆ ನಾನು ಬಿಲ್ಲವನಾಗಿ ಹುಟ್ಟು ನಾನು ಕೆಲಸ ಮಾಡಬಾರ್ದ? ಹಂಗೆ ಯಾರು ಯಾರು ಮಾಡಬೇಕು? ಕಲಾವಿದ್ರಾಗ ನಾವು ಹುಟ್ಟಲೇಬಾರ್ದ? ನಾವು ಹೊಟ್ಟೆಗೆ ನಮ್ಮ ಹೊಟ್ಟೆ ಮೇಲೆ ಯಾಕೆ ಕಲ್ಲು ಹೊಡಿತಾ ಇದ್ರಿ ಇವರು? ನಾನು ನಿಜವಾಗ್ಲೂ ನಾನು ಎಲ್ಲೂ ನನ್ನ ಜಾತಿನ ಎಲ್ಲೂ ಹೇಳ್ಕೊಂಡು ನಾನು ಕೆಲಸ ಮಾಡಿಲ್ಲ. ಅದು ಇವತ್ತು ಉದಯ್ ಕುಮಾರ್ ಶೆಟ್ಟಿ ಅವ್ರು ಮಾಡಿರುವಂಥ ನನಗೆ ಅವಮಾನ ನಿಜವಾಗ್ಲೂ ನನಗೆ ತುಂಬ, ನನ್ನ ಕಲಾವಿದನಿಗೆ ನನಗೆ ಪರ್ಸ್ನಲ್ ಆಗೂ ಹರ್ಟ್ ಆಗಿದೆ. ನಾವು ಕರ್ನಾಟಕದಲ್ಲಿ ಕಲಾವಿದರು ಬದುಕಲೇಬಾರ್ದು. ಹಾಗಾದ್ರೆ ನಾವು ಹೊಟ್ಟೆ ಪಡೆಗಳು ಏನು ಮಾಡಬೇಕು? ಇವ್ರು ಮಾಡ್ತಿರೋ ಹಿಂಸೆ ನಾನು ನಿಜ ಹೇಳ್ತೀನಿ, 1.5-2 ವರ್ಷದಿಂದ ಒಂದು ಆರ್ಡರ್ ಬರ್ತಾ ಇಲ್ಲ, ಅಷ್ಟು ಹಿಂಸೆ ಕೊಡ್ತಾರೆ ಎಲ್ಲನೂ ದಿನನಿತ್ಯ ನನಗೆ ಹಿಂಸೆ ಹಿಂಸೆ ಹಿಂಸೆ.
ಅಲ್ಲ, ಇವತ್ತು ಮುನಿಯಲ್ಲ ಯಾರು ಜೊತೆ? ಅವರೊಬ್ಬರೇ ಬಂದಿದ್ರು?
ಮುನಿಯಲು ಮತ್ತೆ ಪೊಲೀಸರು ಎಲ್ಲರೂ ಬಂದಿದ್ದಾರೆ, ಈ ಪೊಲೀಸರ ಜೊತೆಗೆ ಬಂದರು. ನಾನು ಹೊರಗಡೆ ಇದ್ದೆ, ನಾನು ಮುದುವೆ ಮುನಿಯಲ್ ಅಂದ್ಕೊಂಡು ನನಗೆ ಕೆಡ್ದ ಬೈದೆ ಸರ್. ಆಮೇಲೆ ಸಡನ್ ಹೊಟ್ಟೋದ್ರು. ಬಂದಿರೋ ನನ್ನ ಹತ್ರ ವಿಡಿಯೋ ಇದೆ. ಆಮೇಲೆ ಆ ಕೃಷ್ಣ ಶೆಟ್ಟಿ ಅನ್ನೋನು ಅಷ್ಟೇ, ಅವನಿಗಂತೂ ತುಂಬ ಹರಾಸ್ಮೆಂಟ್ ನನಗೆ. ರಾತ್ರಿ ಮಧ್ಯರಾತ್ರಿಯಲ್ಲಿ ಫೋನ್ ಮಾಡ್ತಾನೆ, ಯಾವಾಗಲೂ ಫೋನ್ ಮಾಡ್ತಾನೆ, ಧಮಕಿ ಹಾಕೋದು, ಮತ್ತು ನನ್ನ ಮೇಲೆ ಎಲ್ಲ ಕಡೆನೂ ಕಂಪ್ಲೇಂಟ್ ಕೊಡೋದು, GST ಕಟ್ಟಿಲ್ಲ. ಈಗ ನನಗೆ ದುಡ್ಡೇ ಕೊಟ್ಟಿಲ್ಲ, ನಾನು ಎಲ್ಲಿ GST ಕಟ್ಟಬೇಕು? ಇದು GSTಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ.
ಅಲ್ಲಿ ಎಷ್ಟು ಸರಿ ಇದು ದುಡ್ಡು ಎಷ್ಟು ಬಂತು ಸರ್ಕಾರ?
ಈಗ ನನಗೆ ಬರೀ 2 ಕೋಟಿ ಪ್ರಾಜೆಕ್ಟು, ನಾನೀಗ 1.80 ತನಕ ನಾನು ಖರ್ಚು ಮಾಡಿದ್ದೀನಿ.
ಅಲ್ಲಿ ಈ 14 ಕೋಟಿ ಸರ್?
14 ಕೋಟಿ totally Parashurama theme park sir. ಅವರು 14 ಕೋಟಿ 14 ಕೋಟಿ ನನ್ನ ಬಿಂಬಿಸ್ತಾ ಇದ್ದಾರೆ. ನನ್ನ ಮಕ್ಕಳ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನನಗೆ 2 ಕೋಟಿ ಪ್ರಾಜೆಕ್ಟ್ ಸರ್ ಅದು.
ಹಾಂ,
ಈ ಉದಯ ಮುನಿಯವರು ಹೇಳ್ತಾರೆ, ಅವ್ನು ಕೃಷ್ಣ ನಾಯ್ಕ್ ಆರ್ಟಿಸ್ಟೇ ಅಲ್ಲ.
ನೀವು ಯಾವ್ಯಾವ ಮೂರ್ತಿ ಮಾಡಿದ್ರಿ ಸರ್ ಈಗ ಸ್ಟ್ಯಾಚ್ಯೂ?
ನಾನು ಇಲ್ಲಿ ತನಕ ಅಂಬೇಡ್ಕರಿಂದ ಹಿಡಿದು, ಬುದ್ಧನಿಂದ ಹಿಡಿದು, ಬಸವಣ್ಣನಿಂದ ಹಿಡಿದು, ಗಾಂಧಿಯಿಂದ ಹಿಡಿದು, ಎಲ್ಲ ಸ್ಟ್ಯಾಚು, ಸಂಗೊಳ್ಳಿ ರಾಯಣ್ಣನ ಹಿಡಿದು, ಬಾಲಗಂಗಾ ಸ್ವಾಮೀಜಿಯವರಿಂದ ಹಿಡಿದು ಎಲ್ಲ ಸ್ಟ್ಯಾಚುನ, ಕೆಂಪೇಗೌಡ ಸ್ಟ್ಯಾಚು ಮಾಡ್ತಾ ಇದ್ದೀನಿ, ಬಸವಣ್ಣವ್ರ ಸ್ಟ್ಯಾಚು ಮಾಡ್ತಾ ಇದ್ದೀನಿ. ನನಗೆ ಎಲ್ಲ ಸ್ಟ್ಯಾಚು ಮಾಡಿದ್ದೀನಿ. ನನಗೆ ಎಲ್ಲಿ ಜಾತಿ ಬರುತ್ತೆ?
ಕಂಚಿದೆ ಮಾಡಿ
ಹಾಗೆ ಎಲ್ಲ ಕಂಚಿಂದ ಮಾಡಿದ್ದೀನಿ. ಇನ್ನು ನೀವು ವಿಜಯನಗರ ಹೋದ್ರೆ ನೋಡ್ಬೋದು ನಾನು ಮಾಡಿರುವಂಥ ಕಲಾಕೃತಿಗಳನ್ನ.
ಅಲ್ಲಿ ಎಲ್ಲೂ ಕೂಡ
ಎಲ್ಲೂ ಯಾರು ಯಾರು ಮಾಡಿಲ್ಲ. ಅದು ಉದಯ ಮುನಿಯಾಲ್ ಶೆಟ್ಟರು ಮಾತ್ರ ನನ್ನ ಮೇಲೆ ಅಷ್ಟೊಂದು ಕೋಪ ಅವರಿಗೆ. ನಾನು ಕೀಳು ಜಾತಿ ಅಂತ ಗೊತ್ತಿಲ್ಲೋ, ಅಥವಾ ನಾನು ಬಿಲ್ಲವ ಅಂತ ಗೊತ್ತಿಲ್ವೋ, ಅಥವಾ ಅವ್ರಿಗೆ ಏನು ಸಂಬಂಧನೇ ಗೊತ್ತಿಲ್ಲ, ಅವ್ರು ವೈಯಕ್ತಿಕವಾಗಿ ತಗೊಂಡಿದ್ದಾರೆ. ಒಬ್ಬ ಕರೆಕ್ಟ್ ಆರ್ಟಿಸ್ಟ್ ಬಗ್ಗೆ ಇವರು ರಾಜಕೀಯದ್ರು ಮಾಡ್ಕೊಳ್ಳಿ ಸರ್, ನನ್ಗೆ ಬೇಜಾರಿಲ್ಲ. ನನ್ನನ್ನು ಯಾಕೆ ತುಳಿತಾ ಇದ್ದಾರೆ ಇವರು?
ಅಲ್ಲ, ಈಗ ಥೀಮ್ ಪಾರ್ಕ್
ಕೃಷ್ಣ ಶೆಟ್ಟಿ ಅವರು ನಾನು ಕಳಪೆ ಮಾಡಿದ್ದೀನಿ, ನಾನು GST ನನಗೆ ದುಡ್ಡು ಕೊಟ್ಟರೆ GST ಕಟ್ಬೋದಲ್ವ? ನಾನು ದುಡ್ಡು ಈಗ 1.25 ಕೋಟಿ ಕೊಟ್ಕೊಂಡು ನನ್ನ ಹತ್ರ 25 ಲಕ್ಷ GST ಕಟ್ಟು, ಎಲ್ಲಿದ್ದು ಕಟ್ಟಬೇಕು ನಾನು? GST officer ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ, ಅದು ಸರಿ ನಾನು ಒಪ್ಕೊಳ್ತೀನಿ, ನಾನು ಅವ್ರ ಹತ್ರ ಟೈಮ್ ತೊಗೊಳ್ತೀನಿ. ಈ ಕೃಷ್ಣ ಶೆಟ್ಟಿ ನಂದೆಲ್ಲ ಅಕೌಂಟ್ಗಳನ್ನು ತೆಗೆಯೋದು, ಏನು ಎಲ್ಲೆಲ್ಲ ಆಗತ್ತೆ ಅಲ್ಲೆಲ್ಲ ಕಡೆ ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾಗಮೋಹನ್ ದಾಸಿಗೆ ಕೊಟ್ಟಿದ್ದಾರೆ, CID ಅವರಿಗೆ ಕೊಟ್ಟಿದ್ದಾರೆ, ಎಲ್ಲ ಕಡೆ ಕೃಷ್ಣನಾಯಕ್ ಕೃಷ್ಣನಾಯಕ್. ನಾನು ಏನು ಇವ್ರಿಗೆ ಪರ್ಸನಲ್ ಅನ್ಯಾಯ ಮಾಡಿದ್ದೀನಿ?
ಅಲ್ಲ, ಬ್ಯಾಂಕ್ ಅಕೌಂಟಿಗೆ ನೀವು ಕನ್ಸೆಂಟ್ ಎಲ್ಲ ಕೊಟ್ಟಿದ್ದೀರಿ
ನಾನು ಏನು ಕೊಟ್ಟಿಲ್ಲ. ಅದು ನೋಡಿದ್ರೆ ನಾನು ಮೊನ್ನೆ ಸ್ಟೇಷನಲ್ಲಿ ನೋಡ್ತಾ ಇದ್ದೀನಿ, ನನ್ನ ಬ್ಯಾಕ್ ಪೂರ್ತಿ ಸ್ಟೇಟ್ಮೆಂಟ್ ಇದೆ ಅವ್ರ ಹತ್ರ ಸ್ಟೇಷನಲ್ಲಿ.
ನೀವು?
ನಾನು ಯಾರ್ಯಾರು ದುಡ್ಡು ಕೊಟ್ಟಿದ್ದೀನಿ ಅದನ್ನೆಲ್ಲ ಕೇಳ್ತಾ ಇದ್ದೀನಿ, ನೀನು ಯಾರ್ಯಾರು ದುಡ್ಡು ಕೊಟ್ಟಿದ್ದೆ, ನಿನ್ನ ಅಕೌಂಟ್ಗೆ ಇಷ್ಟು ಬಂತು, ಇದು ಬಂತು. ಮತ್ತು ನನ್ನ ಮೇಲೆ ಲೋಕಸಭೆ ಇದರಲ್ಲಿ ನಾನು 80 ಲಕ್ಷ karkala ಬಂದು ನಾನು ಚುನಾವಣಾ ಇದಕ್ಕೆ ರ್ಯಾಲಿಗೆ ದುಡ್ಡು ಮಾಡಿ ಹಂಚಿದ್ದೀನಿ. ಯಾರು ಕೃಷ್ಣ ಶೆಟ್ಟಿ ನನ್ನ ಮೇಲೆ ಆರೋಪ ಮಾಡಿದ್ದಾರೆ, ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಏನಂತ, 80 ಲಕ್ಷ ನಾನು BJP ಪಕ್ಷಕ್ಕೆ ನಾನು ಡೊನೇಟ್ ಮಾಡಿದ್ದೇನೆ ಅಂತ. ನನಗೆ ತಿನ್ನಕ್ಕೆ ಗತಿ ಇಲ್ಲ, ನಾನು ಡೊನೇಟ್ ಮಾಡೋಷ್ಟು 80 ಲಕ್ಷ ಇದೆ ನನ್ನ ಹತ್ರ. ಉದಯ ಮನ್ ಶೆಟ್ಟಿ ಅವ್ರು ಬರ್ತಾನೆ ಇಲ್ಲಿ ಬಂದು ನನಗೆ ಅಲ್ಲಿ ರೋಡಲ್ಲಿ ಬೈದು ಹೋಗ್ತಾರೆ. ಈ ಉದಯ ಮನ್ ಶೆಟ್ಟಿಗೆ ಏನು ಕೆಲಸ ಇದೆ ನನ್ನ ಸ್ಟುಡಿಯೋಗೆ? ಈ ಪರ್ಸ್ನಲ್ ಇವ್ರಿಗೆ ಏನು ಬೇಕು? ಇವ್ರಿಗೇನು Parashurama ನ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇದೆ, Parashurama ನ ಬಗ್ಗೆ ಅಷ್ಟೊಂದು ಪ್ರೀತಿ ಕಾಳಜಿ ಇದ್ದಿದ್ರೆ ಆ Parashurama ನ ಆ ಥರ ಎಳ್ಕೊಂಡು ಹೋಗ್ಲಿಕ್ಕೆ ಹೇಗೆ ಬೇಕಿತ್ತು ಇವರಿಗೆ? ನೋಡಿ ಆ ಮುಖ ನೋಡಿ ಹೆಂಗೆ ಎತ್ತಿ ಎತ್ತಾಕೊಂಡು ಹೋಗ್ತಾ ಇದಾರೆ ಅಂತ. ಎಷ್ಟು ಸಲ ಕಂಚಿದು ಅಂತ ಹೇಳಕ್ಕೆ ಒಂದು ಮುಟ್ಟು ನೋಡಿದ್ರೆ ಗೊತ್ತಾಗಲ್ವಾ ಸರ್? ಇದು ಲ್ಯಾಬಿಗೆ ತಗೊಂಡೋಗಿ ಟೆಸ್ಟ್ ಮಾಡ್ಬೇಕಾ?